ಎಂಪೈರ್ ರೆಸ್ಟೋರೆಂಟ್ನಲ್ಲಿ ಕಬಾಬ್ ತಿನ್ನುವ ಮುನ್ನ ಎಚ್ಚರಿಕೆಯನ್ನು ವಹಿಸಲೇಬೇಕು. ಯಾಕಂತ ಹೇಳಿದರೆ ರುಚಿ ರುಚಿಯಾಗಿದೆ ಅಂತ ಹೇಳಿ ಕಬಾಬ್ ಸವಿಲಿಕ್ಕೆ ಹೋದರೆ ನಿಮ್ಮ ಆರೋಗ್ಯ ಖಂಡಿತವಾಗೂ ಸೇಫ್ ಆಗಿರೋದಿಲ್ಲ. ಎಂಪೈರ್ನ ಕಬಾಬ್ ತಿನ್ನೋಕೆ ಯೋಗ್ಯವಲ್ಲ ಅಂತ ಹೇಳಿ ವರದಿ ನೀಡಲಾಗಿದೆ. ಎಂಪೈರ್ ಹೋಟೆಲಿನ kebabunsafe. ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಇಲಾಖೆಯ ವರದಿ ಸಿಕ್ಕಿದೆ. ಬೆಂಗಳೂರಿನ shivajinagar, malleshwaram, mahadevapura, gandhinagar, bommanahalli, hebbal ದಲ್ಲಿರುವಂಥ ಸ್ಯಾಂಪಲ್ಗಳನ್ನು ಸಂಗ್ರಹ ಮಾಡಲಾಗಿತ್ತು. FSSAI ಅಧಿಕಾರಿಗಳಿಂದ ಕಬಾಬ್ ಮಾದರಿಯನ್ನು ಸಂಗ್ರಹ ಮಾಡಲಾಗಿತ್ತು, ಪರೀಕ್ಷೆಗೊಳಪಡಿಸಲಾಗಿತ್ತು. ಪರೀಕ್ಷೆಯಲ್ಲಿ ಕಬಾಬ್ ಅದು ಅಸುರಕ್ಷಿತ ಅಂತ ಹೇಳಲಾಗಿದೆ, ಅನ್ಸೇಫ್ ಅಂತ ಹೇಳಲಾಗಿದೆ. ನೀವು ನಿಮ್ಮ ಆಹಾರ ಸೇವನೆ ಮಾಡೋದು ಅಸುರಕ್ಷಿತ ಅನ್ನೋದು ಗೊತ್ತಾಗ್ತಾ ಇದೆ. ಈಗಾಗಲೇ gandhinagar ದ ಎಂಪೈರ್ ರೆಸ್ಟೋರೆಂಟ್ಗೆ ನೋಟಿಸನ್ನು ನೀಡಲಾಗಿದೆ. ನೋಡಿ, ಅನೇಕರು ಕೂಡ ಎಂಪೈರ್ ಹೋಟೆಲ್ಗೆ ಹೋದರೆ ಅಲ್ಲಿರುವಂಥ ರುಚಿ ರುಚಿ ನಾನ್ ವೆಜ್ ಖಾದ್ಯಗಳನ್ನು ಸವಿಬೇಕು ಅಂತ ಹೇಳಿ ಆಸೆ ಪಡ್ತಾರೆ ನಿಜ. ಆದರೆ ಎಂಪೈರ್ ಜೊತೆಗೆ ಮಧ್ಯರಾತ್ರಿಯವರೆಗೂ ಕೂಡ ಸರ್ವಿಸ್ ಕೊಡಬಲ್ಲಂಥ ಏಕೈಕ ಹೋಟೆಲ್ ಅದು. ಮಧ್ಯರಾತ್ರಿ 3 ಗಂಟೆಗೆ ಹೋದರೂ ಕೂಡ ಊಟ ಸಿಗುತ್ತೆ ನಿಮಗೆ. ಅದು ಹೆಂಗೆ ಅವರಿಗೆ ವಿಶೇಷ ಅನುಮತಿ ಸಿಕ್ಕಿದೆಯೋ, ಆ ಹೋಟೆಲಿಗೆ ಮಾತ್ರ ಹೆಂಗೆ ವಿಶೇಷ ಅನುಮತಿಯನ್ನು ಸರ್ಕಾರ ಕೊಟ್ಟಿದೆಯೋ ಗೊತ್ತಿಲ್ಲ. ಮಧ್ಯರಾತ್ರಿವರೆಗೂ ಸಿಗುತ್ತೆ ಅಥವಾ ಮಧ್ಯರಾತ್ರಿಗೂ ಮೀರಿದ ಸಮಯದಲ್ಲೂ ಸಿಗುತ್ತೆ. ಈಗ ವಿಷಯ ಅದಲ್ಲ. ಕಬಾಬ್ ನೋಡಿ, ಹಾದಿ ಬೀದಿಯಲ್ಲಿ ತಯಾರಿಸುವಂಥ ಕಬಾಬ್ ತಿಂದರೆ ಸೇಫ್ ಅಲ್ಲ, ನಿಮ್ಮ ಆರೋಗ್ಯಕ್ಕೆ ಉಚಿತವಲ್ಲ ಅನ್ನೋದು ಗೊತ್ತು. ಯಾಕೆಂತ ಹೇಳಿದ್ರೆ ಆ ಕಬಾಬನ್ನು ಯಾವುದರಲ್ಲಿ ಬೇಯಿಸ್ತಾರೆ, ಬೇಯಿಸುವಂಥ ಅಡುಗೆ ಎಣ್ಣೆ ಯಾವುದು, ತಂದಿರುವಂಥ ಚಿಕನ್ ಗುಣಮಟ್ಟದ್ದಾಗಿದೆಯಾ ಅಥವಾ ಸತ್ತಿರುವ ಕೋಳಿಯ ನಂತರದಲ್ಲಿ ಕತ್ತರಿಸಿ ತೆಗೆದುಕೊಂಡು ಬಂದಿದ್ದ, ಹೀಗೆ ಅನೇಕ ಪ್ರಶ್ನೆಗಳಿರುತ್ತೆ. ಈಗ ಎಂಪೈರ್ ಅನ್ನುವ ಒಂದು ದೊಡ್ಡ ಹೋಟೆಲ್, ಆ ಹೋಟೆಲ್ನ ಕಥೆಯೂ ಕೂಡ ಹೀಗೆ ಆಗಿದೆ. ಮುಂದೆ ಅಧಿಕಾರಿಗಳು ಯಾವ ಕ್ರಮವನ್ನು ತೆಗೆದುಕೊಳ್ತಾರೆ ಅನ್ನೋದನ್ನು ನೋಡಬೇಕಾಗಿದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಗಣೇಶ್ ನೀಡ್ತಾರೆ. ಗಣೇಶ್, ಹಾದಿ ಬೀದಿಯಲ್ಲಿ ಫುಟ್ಪಾತ್ನಲ್ಲಿ ತಿನ್ನುವಂಥವರು ಆರೋಗ್ಯದ ಮೇಲೆ ಹೆಚ್ಚು ಗಮನ ಹರಿಸಬೇಕು ಅನ್ನೋದು ಒಂದು ಭಾಗ. ಯಾಕೆಂತ ಹೇಳಿದ್ರೆ ಯಾವ ಗುಣಮಟ್ಟದ ಚಿಕನ್ ಅಲ್ಲಿ ಸಿಗುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಇದರ ಮಧ್ಯೆ ಈಗ ಮತ್ತೊಮ್ಮೆ ಅದೇ ರೀತಿಯ ಅದು ಹೇಳಿ ಕೇಳಿ ಎಂಪೈರ್ ಹೋಟೆಲ್ ಅಂತ ಹೇಳಿದ್ರೆ ಒಂದು ಬ್ರ್ಯಾಂಡೆಡ್ ಹೋಟೆಲ್ ರೀತಿಯಲ್ಲಿರುತ್ತೆ. ಇಲ್ಲಿಯೂ ಕೂಡ ಅಸುರಕ್ಷಿತವಾದಂಥ ಆಹಾರ ಸಿಗುತ್ತೆ ಅಂತ ಹೇಳಿದ್ರೆ ಏನಿದು, ಯಾವ ರೀತಿ ಸ್ಯಾಂಪಲ್ಗಳನ್ನು ಪರೀಕ್ಷೆಗೆ ಒಳಪಡಿಸಲಾಯಿತು, ಆಹಾರ ಇಲಾಖೆ ಏನು ಕ್ರಮವನ್ನು ತೆಗೆದುಕೊಳ್ಳುತ್ತೆ ಮುಂದೆ?
ದಶರಥ್, ಮುಖ್ಯವಾಗಿ ಇದು ಆನಂದರಾವ್ ಸರ್ಕಲ್ನಲ್ಲಿರುವಂತಹ ಎಂಪೈರ್ ರೆಸ್ಟೋರೆಂಟ್ನಲ್ಲಿ ಆದಂತಹ ಘಟನೆ. ಅಂತಂದರೆ ಕಳೆದ ತಿಂಗಳು ಜೂನ್ 26ರಂದು ಗ್ರಾಹಕರೊಬ್ಬರು 2 kg chicken ಅಂದರೆ ಕಬಾಬನ್ನು ಆರ್ಡರ್ ಮಾಡ್ತಾರೆ. ಆ ಕಬಾಬು 500 ಗ್ರಾಮ್ ಇರುವಂತಹ ಒಂದು 4 ಪ್ಲೇಟ್ಗಳನ್ನು ಸೇವನೆ ಮಾಡ್ತಾರೆ. ಸೇವನೆ ಮಾಡಿದ ಸಂದರ್ಭದಲ್ಲಿ ಆರೋಗ್ಯದ ಸಮಸ್ಯೆ ಆಗತ್ತೆ. ಅದನ್ನು ಆಹಾರ ಸುರಕ್ಷತೆ ಅಂದರೆ ಆಹಾರ ಸುರಕ್ಷತೆ ಹಾಗೂ ಗುಣಮಟ್ಟ ಇಲಾಖೆ ಅಧಿಕಾರಿಗಳಿಗೆ ದೂರನ್ನು ನೀಡ್ತಾರೆ. ಅದನ್ನು ಸ್ಯಾಂಪಲನ್ನು ಪಡೆದುಕೊಂಡ ಸಂದರ್ಭದಲ್ಲಿ ಇದು ಅಸುರಕ್ಷಿತ ಅನ್ನುವಂತಹ ಒಂದು ರಿಪೋರ್ಟ್ ಕೂಡ ಈಗ ಬಂದಿರುವಂಥದ್ದು. ಇದಲ್ಲದೆ ಬೇರೆ ಬೇರೆ gandhinagar, hebbal, malleshwaram, Basavanagudi, malleshwaram, bommanahalli, mahadevapura ಹಾಗೆಯೇ shivajinagar ದಲ್ಲಿರುವಂತಹ ಈ ಒಂದು ಎಂಪೈರ್ ರೆಸ್ಟೋರೆಂಟ್ ಹೋಟೆಲ್ನಲ್ಲೂ ಕೂಡ ಸ್ಯಾಂಪಲ್ ಪಡ್ಕೊಂಡಿದ್ದಾರೆ. ಸೇಮ್ ಇಶ್ಯೂ ಇಲ್ಲಿ ಈ ಒಂದು ಬ್ರಾಂಚಸಲ್ಲೂ ಕೂಡ ಕಂಡು ಬಂದಿರುವಂಥದ್ದು. ಮುಖ್ಯವಾಗಿ ಇಲ್ಲಿನ ಕಬಾಬ್ ಏನಿದೆ ಅದು ಆಹಾರಕ್ಕೆ ಆರೋಗ್ಯವಲ್ಲ, ಅದು ಅಸುರಕ್ಷಿತವಾಗಿದೆ ಅನ್ನುವಂತಹ ವರದಿ ಈಗ FSSAI ನೀಡಿರುವಂಥದ್ದು. ಅದು 30 ದಿನಗಳ ಕಾಲಾವಕಾಶವನ್ನು ಕೊಟ್ಟಿದೆ. ನೀವು ಫುಡ್ಗೆ ಸಂಬಂಧಪಟ್ಟಂಥ ತೆಗೆದುಕೊಳ್ಬೇಕಂತ ಒಂದಿಷ್ಟು ಸೇಫ್ಟಿ ಮೆಜರ್ಮೆಂಟನ್ನು ಮಾಡ್ಕೊಳ್ಳದೇ ಇದ್ದರೆ 30 ದಿನಗಳ ಬಳಿಕ ಅಂದರೆ ಒಂದು ತಿಂಗಳ ನಂತರ ನಾವು ನಿಮ್ಮ ಎಂಪೈರ್ ರೆಸ್ಟೋರೆಂಟನ್ನು ಕ್ಲೋಸ್ ಮಾಡಬೇಕಾಗತ್ತೆ ಅನ್ನುವಂತಹ ನೋಟಿಸನ್ನು ಈಗ ಆಹಾರ ಸುರಕ್ಷತೆ ಹಾಗೂ ಗುಣಮಟ್ಟ ಇಲಾಖೆಯಿಂದ ಬಂದಿರುವಂಥದ್ದು. ಸಹಜವಾಗಿ ಇದು ಗ್ರಾಹಕರಲ್ಲಿ ಆತಂಕದ ಜೊತೆಗೆ ಎಷ್ಟರ ಮಟ್ಟಿಗೆ ಈ ಥರ ನಾನ್ ವೆಜ್ ಹೋಟೆಲ್ಗಳು ಸೇಫ್ಟಿ ಇರುತ್ತೆ ಅನ್ನೋದು ಕೂಡ ಈಗ ಚರ್ಚೆಗೆ ಗ್ರಾಸ ಆಗಿರುವಂಥದ್ದು. ಮುಂದಿನ ದಿನಗಳಲ್ಲಿ ಪ್ರತಿಷ್ಠಿತ ಹೋಟೆಲ್ಗಳಲ್ಲೂ ಕೂಡ ಈಗ ಆಹಾರ ಸುರಕ್ಷತೆಯ ದೃಷ್ಟಿಯಲ್ಲಿ ಏನು ಫುಡ್ಗಳನ್ನು ಪಡೆದು ಅದನ್ನು ಸ್ಯಾಂಪಲ್ಗೆ ಕಳಿಸುವಂಥ ಪ್ರಕ್ರಿಯೆ ಕೂಡ ಈಗ ಮುಂದಿನ ದಿನಗಳಲ್ಲಿ ಆಗುತ್ತೆ ಅಂತಲೇ ಹೇಳ್ಬೋದು. ದಶರಥ್,
ಇದು ಒಂದು ರೀತಿ ಎಚ್ಚರಿಕೆಯ ಪಾಠ ಇದು. ಯಾಕೆಂದರೆ ಈಗಾಗಲೇ ಆರೋಗ್ಯ ಇಲಾಖೆ ಕೆಲವಷ್ಟು ವಿಷಕಾರಿ ವಸ್ತುಗಳಿರುವಂಥ ಆಹಾರ ಪದಾರ್ಥವನ್ನು ನಿಷೇಧ ಮಾಡ್ತಾ ಇದೆ. ಕಲರ್ ಮಾಡುವಂಥದ್ದು, ಕೆಲವು ವಿಷಕಾರಿ ಬಣ್ಣದ ಕೆಮಿಕಲ್ ಇರುವಂಥದ್ದನ್ನು ಕೂಡ ನಿಷೇಧ ಮಾಡಿದೆ. ಅನೇಕ ಫಿಲ್ಟರ್ ಆಗ್ತಾ ಇದೆ ಈ ಆರೋಗ್ಯ ಆಹಾರ ಇಲಾಖೆ ಮತ್ತು ಆರೋಗ್ಯ ಇಲಾಖೆಯ ಒಡನಾಟದೊಂದಿಗೆ. ಆದರೆ ಇದೀಗ ಇಂಥದ್ದಕ್ಕೆ ಪ್ರತಿಷ್ಠಿತ ಹೋಟೆಲ್ಗಳಲ್ಲೂ ಹಿಂಗೆ ಆಗ್ಬಿಟ್ರೆ ಕತೆ, ಯಾವ ಹೋಟೆಲನ್ನು ನಂಬಿ ಹೋಗಿ ಊಟ ಮಾಡ್ಲಿಕ್ಕೆ ಸಾಧ್ಯವಾಗುತ್ತೆ?
ಖಂಡಿತವಾಗ್ಲೂ ಇದು ಗ್ರಾಹಕರಿಗೂ ಕೂಡ ಹಾಗೇನೆ ನಾನ್ ವೆಜ್ ಪ್ರಿಯರಿಗೂ ಕೂಡ ಇದು ಒಂದು ರೀತಿಯಲ್ಲಿ ಎಚ್ಚರಿಕೆಯಿಂದ ಇರಬೇಕಾಗುವಂಥದ್ದು. ಕಾರಣ ಇಷ್ಟೇ, ನಾವು ನಾನ್ ವೆಜ್ಜನ್ನು ಜಾಸ್ತಿ ಸೇವನೆ ಮಾಡುವಂಥ ಪ್ರಕ್ರಿಯೆ ಆದರೆ ಅಂಥ ಸಂದರ್ಭದಲ್ಲಿ ನಾವು ಯಾವ ಹೋಟೆಲ್ಗಳಿಗೆ ಹೋಗಬೇಕು, ಯಾವ ರೀತಿ ಫುಡ್ಡನ್ನು ಸೇವನೆ ಮಾಡಬೇಕು ಅನ್ನುವಂತಹ ಒಂದು ಚರ್ಚೆ ಅಥವಾ ಒಂದು ಪ್ರಶ್ನೆ ಮನಸ್ಸಲ್ಲಿ ಉದ್ಭವ ಮಾಡುವಂತಹ ಒಂದು ಘಟನೆ ಇದು. ಎಂಪೈರ್ ರೆಸ್ಟೋರೆಂಟ್ ಅಂದರೆ ಇದೊಂದು ಪ್ರತಿಷ್ಠೆ ಇದೆ, ಒಂದು ರೀತಿಯಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳು ಹೋಗ್ತಾರೆ, ಹಾಗೆಯೇ ಆಹಾರದ ಗುಣಮಟ್ಟ ಕೂಡ ಅಷ್ಟೇ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ ಅನ್ನುವಂತಹ ದೃಷ್ಟಿ ಗ್ರಾಹಕರಲ್ಲಿ ಜನರಲ್ಲಿ ಇರುವಂಥದ್ದು. ಆದರೆ ಅಲ್ಲಿ ಕೊಡುವಂತಹ ಆಹಾರಗಳು, ಅದರಲ್ಲೂ ಕೂಡ ಅಲ್ಲಿ ಕೊಡುವಂತಹ ನಾನ್ ವೆಜ್ ಏನಿದೆ ಅದು ಈಗ unsafefood ಎನ್ನುವಂತಹ ರಿಪೋರ್ಟ್ ಬಂದಿರುವಂತಹ ಹಿನ್ನೆಲೆಯಲ್ಲಿ ಮುಂದಿನ ದಿನಗಳಲ್ಲಿ ಅಂತಹ ಹೋಟೆಲ್ಗಳಿಗೆ ತೆರಳುವ ಮುನ್ನ ಗ್ರಾಹಕರು ಹಲವು ಬಾರಿ ಯೋಚಿಸುವಂತಹ ಸ್ಥಿತಿ ಈಗ ನಿರ್ಮಾಣ ಆಗಿರುವಂಥದ್ದು. ಇದ್ರ ಜೊತೆಗೆ ನಗರದಲ್ಲಿ ಇರುವಂತಹ ಬೇರೆ ಬೇರೆ ಪ್ರತಿಷ್ಠಿತ ಹೋಟೆಲ್ಗಳು ಹಾಗೇನೆ 3 star, 2 star, 5 star ಇರುವಂಥ ಹೋಟೆಲ್ಗಳ ಕಡೆಯೂ ಕೂಡ ಈಗ ಆರೋಗ್ಯ ಇಲಾಖೆ ಏನು ಎಚ್ಚರ ವಹಿಸಬೇಕಾಗುತ್ತೆ. ಇಂತಹ ಹೋಟೆಲ್ಗಳಲ್ಲಿ ಜನರು ಏನು ಸೇವನೆ ಮಾಡಲಿಕ್ಕೆ ಹೋಗ್ತಾರೆ, ಅದಕ್ಕೋಸ್ಕರನೇ ಇಡೀ ಸಮಯವನ್ನು, ತಮ್ಮ ಸಮಯವನ್ನು ಮೀಸಲಿಡ್ತಾರೆ. ಕುಟುಂಬದ ಜೊತೆಗೆ ಹೋಗಿ ಫುಡ್ಡನ್ನು ಸೇವನೆ ಮಾಡುವಂಥ ಪ್ರಕ್ರಿಯೆಗಳು ಅದೊಂದು ಹಾಬಿ ಈಗ ಬೆಂಗಳೂರಿನ ಜನರಲ್ಲಿ ಇರುವಂಥದ್ದು. ಈ ಒಂದು ಘಟನೆಗಳನ್ನು ನೋಡೋದಂತಂದರೆ ಎಂಪೈರ್ ರೆಸ್ಟೋರೆಂಟಲ್ಲಿ ಆದಂತಹ ಘಟನೆಗಳನ್ನು ಆಲಿಸಿದ ಸಂದರ್ಭದಲ್ಲಿ ಅಂತಹ ಗ್ರಾಹಕರಿಗೆ ಜನರು ಕೂಡ ಒಂದು ಹಂತದಲ್ಲಿ ಹಿಂದೇಟು ಹಾಕುವಂಥ ಪ್ರಕ್ರಿಯೆ ಆಗ್ಬೋದು. ಜೊತೆಗೆ ಆಹಾರ ಸುರಕ್ಷತಾ ಗುಣಮಟ್ಟ ಇಲಾಖೆ ಕೂಡ ಮತ್ತಷ್ಟು ಅಲರ್ಟ್ ಆಗಿ ಬೇರೆ ಬೇರೆ ಹೋಟೆಲ್ಗಳಲ್ಲಿ ಹಾಗೇನೆ ಬೇರೆ ಬೇರೆ ಒಂದು ನಾನ್ ವೆಜ್ ಹೋಟೆಲ್ಸ್ ಏನಿದೆ ಅಲ್ಲೂ ಕೂಡ ಟೆಸ್ಟಿಂಗ್ ಮಾಡುವಂಥ ಪ್ರಕ್ರಿಯೆಗಳು ಈಗ ಆರಂಭವಾಗ್ತಾ ಇರುವಂಥದ್ದು. ದಶರಥ್.
Thank you Ganesh ನಿಮ್ಮೆಲ್ಲ ಮಾಹಿತಿಗೆ.